ದೇಶದಲ್ಲಿ ರಸಗೊಬ್ಬರಗಳನ್ನು ಮತ್ತು ಕೀಟನಾಶಕಗಳನ್ನು ನಿಷೇಧಿಸಿದರೆ ಏನು ಆಗುತ್ತದೆ? ಇದರ ಉದಾಹರಣೆ ಶ್ರೀಲಂಕಾ ದೇಶ ಪರಿಸ್ಥಿತಿ ನೋಡೋಣ. 4 ವರ್ಷ ಹಿಂದೆ ಅಂದರೆ 2021ರಲ್ಲಿ ಶ್ರೀಲಂಕಾ ಪ್ರಭುತ್ವ ರಸಗೊಬ್ಬರ ಮತ್ತು ಕೀಟನಾಶಕಗಳನ್ನು ನಿಷೇಧಿಸಿದೆ. ಈ ನಿರ್ಣಯ ಒಂದು ದಿನದಲ್ಲಿ ಮಾಡಿದರು. ಆದರೆ ನಿಷೇಧಿಸಿದ ಕಾರಣ ರಸಗೊಬ್ಬರ ಮತ್ತು ಕೀಟನಾಶಕಗಳು ಬ್ಲಾಕ್ ಮಾರ್ಕೆಟ್ಗೆ ಸೇರಿಸಲಾಗಿತ್ತು. ರೈತರು ಗೊಬ್ಬರಗಳಿಗೆ ಅವರತ್ರ ಇರುವ ಹಣಕಾಸುವನ್ನು ಹೆಚ್ಚಾಗಿ ಖರ್ಚು ಮಾಡಬೇಕಾಗಿತ್ತು. ಈ ನಿರ್ಣಯವನ್ನು ಶ್ರೀಲಂಕಾ ಪ್ರಭುತ್ವ ಕೇವಲ 7 ತಿಂಗಳಲ್ಲಿ ಹಿಂದೆ ಸರಿಯಬೇಕಾಗಿತ್ತು. ಏಕೆಂದರೆ ಈ ನಿಷೇಧದಿಂದ ನೆಲ್ಲು ಅಂತಹ ಪ್ರಧಾನ ಆಹಾರ ಬೆಳೆಗಳು ಇಳುವರಿಯನ್ನು 20ರಿಂದ 30% ಕಡಿಮೆಯಾಗಿತ್ತು. ಈ ಕಾರಣಕ್ಕೆ ದೇಶದಲ್ಲಿ ಆಹಾರ ಕೊರತೆ ಮತ್ತು ಧಾನ್ಯದ ಬೆಲೆ ವಿಪರೀತವಾಗಿ ಹೆಚ್ಚಾಗಿತ್ತು. ಇದರ ಪರಿವಾಸನೆ ರೈತರಲ್ಲಿ ಮತ್ತು ಪ್ರಜೆಗಳಲ್ಲಿ ತೀವ್ರವಾದ ನಿರಸನೆ ಮೊದಲಾಯಿತು ಮತ್ತು ಆರ್ಥಿಕ ಸಂಕ್ಷೋಭ ಜಾಸ್ತಿ ಆಯಿತು ಮತ್ತು ಶ್ರೀಲಂಕಾ ಸರ್ಕಾರವು ಕುಸಿದು ಹೋಯಿತು. ಈ ವಿಚಾರದ ಮೇಲೆ ನಿಮ್ಮ ಕಾಮೆಂಟ್ ಮಾಡಿ.